ಶ್ರೀ MAHESH SHETTY KUDUPULAJE ಅವರ ಹುಟ್ಟುಹಬ್ಬದ 50ನೇ ಸಂಭ್ರಮದ ಈ ಶುಭ ಸಂದರ್ಭದಲ್ಲಿ ಅವರ ಕುರಿತು ನಾನು ಕಂಡ ಎರಡು ಅನಿಸಿಕೆಯನ್ನು ಹಂಚಿಕೊಳ್ಳುವುದಕ್ಕೆ ಸಂತೋಷ ಪಡ್ತೇನೆ. ಮಹೇಶ್ ಶೆಟ್ಟಿಯವರು ಬಾಲ್ಯದಿಂದಲೂ ಶ್ರಮಜೀವಿ. ತಮ್ಮ ಪ್ರಾಥಮಿಕ ಶಿಕ್ಷಣವನ್ನು ತೆಳ್ಳಾರ್ನಲ್ಲಿ ಪೂರೈಸಿ ಮುಂಬೈಗೆ ಪಯಣವನ್ನು ಬೆಳೆಸಿ ಹೋಟೆಲ್ ಉದ್ಯಮವನ್ನು ಆರಂಭದಿಂದ ಮಾಡಿಕೊಂಡು ಬಂದು ತನ್ನ ದುಡಿಮೆಯ ಫಲವನ್ನು ನಮ್ಮೂರಿಗೆ ಹೆಚ್ಚು ಸಹಕಾರ ನೀಡಿದಂಥ ಒಬ್ಬ ಅಪರೂಪದ ಮಹನೀಯ. ಈ ಸಂದರ್ಭದಲ್ಲಿ ನಾನು ಮಹೇಶ್ ಶೆಟ್ಟಿಯವರ ಕೆಲವು ಊರಿಗೆ ಕೊಡುಗೆಗಳನ್ನು ನೀಡಿದ ಬಗ್ಗೆ ತಮ್ಮ ಗಮನವನ್ನು ತರುವುದಕ್ಕೆ ನಾನು ಸಂತೋಷ ಪಡ್ತೇನೆ. ಸ್ನೇಹಿತರೆ, ಮಹೇಶ್ ಶೆಟ್ಟಿಯವರು ನಮ್ಮ ತೆಳ್ಳಾರಿನ ಹಂಪೆದೊಟ್ಟು ಗರಡಿಯ ಜೀರ್ಣೋದ್ಧಾರವನ್ನು ಮಾಡಿ ಶಿಲಾಮಯ ಗರಡಿಯನ್ನು ನಿರ್ಮಾಣ ಮಾಡುವುದರಲ್ಲಿ ಮಹತ್ವದ ಪಾತ್ರವನ್ನು ವಹಿಸಿದ್ದಾರೆ. ಅಲ್ಲದೆ ಶ್ರೀ ಮಹಾಗಣಪತಿ ಅಬ್ಬಗದಾರಗ ಆದಿ ಆಲಡೆ ಕ್ಷೇತ್ರದ ಜೀರ್ಣೋದ್ಧಾರ ಕಾರ್ಯವನ್ನು ಕೈಗೆತ್ತಿಕೊಂಡು ಕೇವಲ 100 ದಿನದಲ್ಲಿ ಜೀರ್ಣೋದ್ಧಾರವನ್ನು ಪೂರ್ಣಗೊಳಿಸಿ ಬ್ರಹ್ಮಕಲಶಾದಿ ಪುಣ್ಯ ಕೆಲಸವನ್ನು ಮಾಡುವಲ್ಲಿ ಮಹೇಶ್ ಶೆಟ್ಟಿಯವರು ನೇತೃತ್ವ ಮತ್ತು ಅವರ ಸಹಕಾರ ಅಪಾರವಾದದು. ಈ ಸಂದರ್ಭದಲ್ಲಿ ಮಹೇಶ್ ಶೆಟ್ಟಿಯವರು ಮತ್ತು ಅವರ ಮನೆಯವರು ಕುಡುಪುಲಾಜೆ ಕುಟುಂಬಸ್ಥರು ನಮ್ಮ ಗ್ರಾಮಕ್ಕೆ ಒಂದು ದೊಡ್ಡ ಕೊಡುಗೆ, ಭಗವಂತ ಕರುಣಿಸಿದ ಕೊಡುಗೆ ಅಂತ ನಾನು ಹೇಳುವುದಕ್ಕೆ ಬಯಸ್ತೇನೆ. ಅವರ ಅಣ್ಣ ತಮ್ಮಂದಿರು ಎಲ್ಲರೂ ನಮ್ಮ ಊರಿನ ಆ ಏಳಿಗೆಗಾಗಿ ತಮ್ಮ ದುಡಿಮೆಯ ಬಹುಪಾಲು ಅನ್ನು ತೊಡಗಿಸಿಕೊಂಡಿರುವುದನ್ನು ತಾವೆಲ್ಲ ಕಾಣಬಹುದಾಗಿದೆ. ಅಲ್ಲದೆ ನಮ್ಮೂರಿನಲ್ಲಿ ಕಡು ಬಡವರಿಗೆ ಮನೆ ನಿರ್ಮಾಣ ಕಾರ್ಯದಲ್ಲಿ ಸಹ ಮಾನ್ಯ ಮಹೇಶ್ ಶೆಟ್ಟಿಯವರು ಸಹಕಾರವನ್ನು ಮಾಡಿದ್ದಾರೆ. ಅಲ್ಲದೆ ಹರೆಯದ ಹೆಣ್ಣು ಮಕ್ಕಳಿಗೆ, ಬಡವರಾಗಿದ್ದ ಹೆಣ್ಣು ಮಕ್ಕಳಿಗೆ ಮದುವೆ ಮಾಡುವ ಶುಭ ಕಾರ್ಯದಲ್ಲಿಯೂ ಸಹ ತನ್ನನ್ನು ತಾನು ತೊಡಗಿಸಿಕೊಂಡು ಸಹಕಾರವನ್ನು ನೀಡಿದ್ದಾರೆ. ಒಬ್ಬ ಸಾಮಾಜಿಕ ಕಾರ್ಯಕರ್ತನಾಗಿ ಸಮಾಜದ ಏಳಿಗೆಗಾಗಿ ಏನೆಲ್ಲ ಕೊಡುಗೆಗಳನ್ನು ಕೊಡುವುದಕ್ಕೆ ಸಾಧ್ಯ ಉಂಟು ಇದೆಲ್ಲವನ್ನ ಮಹೇಶ್ ಶೆಟ್ಟಿಯವರು ನೀಡಿದ್ದಾರೆ. ಈ ಸಂದರ್ಭದಲ್ಲಿ ನಾವೆಲ್ಲ ಗ್ರಾಮಸ್ಥರು ಹೆಮ್ಮೆ ಪಡುವಂಥ ರೀತಿಯಲ್ಲಿ ಹುಟ್ಟಿದರೆ ಹುಟ್ಟಬೇಕು ಮಹೇಶ್ ಶೆಟ್ಟಿಯ ಥರದ ಮಕ್ಕಳು ಎನ್ನುವಂಥ ರೀತಿಯಲ್ಲಿ ಆಗಿದೆ ಅಂತ ಹೇಳೋದಕ್ಕೆ ಬಹಳ ಸಂತೋಷ ಆಗುತ್ತೆ. ಈ ಸಂದರ್ಭದಲ್ಲಿ ಮಹೇಶ್ ಶೆಟ್ಟಿಯವರಿಗೆ ಮತ್ತು ಅವರ ಕುಟುಂಬಸ್ಥರಿಗೆ ನಾನು ಈ ಸಂದರ್ಭದಲ್ಲಿ ಗ್ರಾಮದ ಒಬ್ಬ ನಾಗರಿಕನಾಗಿ ಮತ್ತು ಅವರನ್ನು ಬಹಳ ಹತ್ತಿರದಿಂದ ತಿಳಿದ ಒಬ್ಬ ಸ್ನೇಹಿತನಾಗಿ ಅವರಿಗೆ ಶುಭವನ್ನು ಕೋರುವುದಕ್ಕೆ ನಾನು ಸಂತೋಷ ಪಡ್ತೇನೆ. ಇವತ್ತಿನ ದಿನ ನನ್ನ ಕೆಲವು ಅನಿಸಿಕೆಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವುದಕ್ಕೆ ಸಹಕಾರ ಮಾಡಿದ ಎಲ್ಲರಿಗೂ ನಾನು ತುಂಬು ಹೃದಯದ ವಂದನೆಗಳನ್ನು, ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.